ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಸುಪ್ರೀತಾ. ಇವತ್ತು ನಾನು ನಿಮಗೆ ಹೂಕೋಸಿನಿಂದ ಯಾವ ರೀತಿಯಾಗಿ ಒಂದೊಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಸ್ತ್ ಟೇಸ್ಟಿಯಾಗಿರ್ತೈತಿ. ಬರ್ರಿ ಹಂಗಿದ್ರೆ ನೋಡ್ಕೊಂಬಂದ್ಬಿಡೋಣ. ಒಲೆ ಮೇಲೆ ಒಂದು ಸ್ವಲ್ಪ ನೀರನ್ನು ಕಾಯೋಕ್ಕಿಟ್ಬಿಟ್ಟು ಅದು ಕುದ್ದಾದಮೇಲೆ ಅದಕ್ಕೆ ನೀಟಾಗಿ ಬಿಡಿಸಿಟ್ಕೊಂಡಿರುವಂಥ ಫ್ಲವರ್ನ ಹಾಕಿ ಕೈ ಆಡಿಸ್ಬಿಟ್ಟು ಒಂದು ನಿಮಿಷ ಕುದಿಸ್ಕೋಬೇಕ್ರಿ. ಈ ರೀತಿ ಒಂದು ಕುದಿ ಬಂದಮೇಲೆ ಅದನ್ನು ಒಂದು ಜಾಳ್ಗಿಗೆ ಹಾಕಿಬಿಟ್ಟು ಬಸ್ಕೊಂಡು ಒಂದು ಸಪ್ರೇಟ್ ಬೌಲಿಗೆ ಸರ್ವ್ ಮಾಡ್ಕೋಬೇಕ್ರಿ. ಅದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಗರಂ ಮಸಾಲೆ, ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಬೌಲ್ ಆಗುವಷ್ಟು ಕಾರ್ನ್ಫ್ಲೋರ್, 1-2 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮೊದಲು ಒಣದಾಗಿ ಕಲಸ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಅವನ್ನ ಚೆನ್ನಾಗಿ ಕಲಸ್ಕೋಬೇಕು. ಆಮೇಲೆ ಒಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಾಯೋಕ್ಕಿಟ್ಬಿಟ್ಟು ಎಣ್ಣೆ ಕಾದಾದಮೇಲೆ ಅದಕ್ಕೆ ಬಿಡಿ ಬಿಡಿಯಾಗಿ ಒಂದೊಂದೇ ಫ್ಲವರ್ನ ಬಿಡ್ತಾ ಹೋಗ್ಬೇಕ್ರಿ. ಅದನ್ನು ಬಂಗಾರದ ಕಲರ್ ಅಂದರೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಕರ್ಕೋಬೇಕ್ರಿ. ಕರ್ಕೊಂಡಾದಮೇಲೆ ಅದನ್ನು ಸಪ್ರೇಟಾಗಿ ಒಂದು ಪ್ಲೇಟಿಗೆ ತಕ್ಕೋಬೇಕ್ರಿ. ಇದೇ ರೀತಿ ಅಷ್ಟು ಗೋಬಿಗಳನ್ನು ಕರ್ಕೊಂಡು ಇನ್ನೊಮ್ಮೆ ಅಂದರೆ 2 ಸಾರಿ ಈ ಥರ ಕರ್ಕೋಬೇಕ್ರಿ. ಈ ರೀತಿ ಕರ್ಕೊಳ್ಳೋದ್ರಿಂದ ಒಳ್ಳೆ ಕ್ರಿಸ್ಪಿಯಾಗಿ ಗೋಬಿ ಬರ್ತಾವ್ರಿ. ಹೀಗೆ 2 ಟೈಮು ಗೋಬಿನ ಕರ್ಕೊಳ್ಳೋದ್ರಿಂದ ಒಳ್ಳೆ ಕ್ರಿಸ್ಪಿಯಾಗಿ ಕುರುಕುರು ಅನ್ನೋ ರೀತಿ ಗೋಬಿಗಳು ಬರ್ತಾವೆ ನೋಡಿರಿ. ಮೇಲ್ಗಡೆಯಿಂದ ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸ್ಮೂತಾಗಿ ಇದಾವ್ರಿ. ಇದನ್ನು ಸಾಯಂಕಾಲ ಟೈಮಿಗೆ ಸ್ನ್ಯಾಕ್ಸ್ ರೀತಿ ನಾವು ಒಂದು ಕಪ್ ಟೀ ಜೊತೆಗೆ ತಿನ್ಬೋದು ರೀ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.